ತಪ್ಪು ಮಾಹಿತಿನ ಇದು ಮಾಡಕ್ಕೆ ಹೋಗಬೇಡಿ. ಫ್ರೀ ಕ್ಯಾಂಪ್ ಅಂತ ಹೇಳಿ ಎದುರಿಸ್ತಾರೆ ಮಾಡ್ತಾರೆ ಅನ್ನೋ ಥರ ಏನಿಲ್ಲ. ನಿಮ್ಮ
ಮಾತಾಡ್ತಿರೋ ನಾನು ಇನ್ನೊಂದು ಐದು ನಿಮಿಷಕ್ಕೆ ಇರ್ತೀನೋ ಇಲ್ವೋ ಅನ್ನೋ ಗ್ಯಾರಂಟಿನೇ ನಮ್ಗೆ ಇರೋದಿಲ್ಲ. ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬಟ್ ನಾನು ಇವತ್ತು ಎಲ್ಲಿದ್ದೀನಿ ಅಂದ್ರೆ, ಈಗಿನ ಕಾಲದಲ್ಲಿ ಯಾರು ಕೂಡ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಏನೋ ಒಂದು ಎಮರ್ಜೆನ್ಸಿ ಅಂದ್ರೆ ನೂರು ರೂಪಾಯಿ ಕೊಡೋದಕ್ಕೂ ಕೂಡ ಯೋಚನೆ ಮಾಡ್ತಾರೆ. ಬಟ್ ಹಾಗಿರೋಂಥ ಸಂದರ್ಭದಲ್ಲಿ ಇಲ್ಲೊಬ್ರು ನಾರಾಯಣ ಹೃದಯಾಲಯದ ಕಡೆಯಿಂದ ಆ, ಸ್ವಂತ ದುಡ್ಡಲ್ಲಿ ಫ್ರೀಯಾಗಿ ಇಡೀ ಕುಶಾಲನಗರದಲ್ಲಿ ಯಾರು ಬೇಕಾದ್ರೂ ಬಂದು ಚೆಕಪ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋ ಅಂತ ಒಂದು ಫ್ರೀ ಕ್ಯಾಂಪ್ ನಡೆಸ್ತಾ ಇದ್ದಾರೆ.
ವಾಸವಿ ಮಹಲ್ನ ಹಿಂಭಾಗ, ಪೊಲೀಸ್ ಗ್ರೌಂಡ್ ಅಪೋಸಿಟ್.
ಬನ್ನಿ, ಅದು ಎಲ್ಲಿ ಅಂತ ನೋಡೋಣ. ಫಸ್ಟ್ ಎಲ್ಲಾನು ನಾನು ನಿಮ್ಗೆ ಹೇಳ್ತೇನೆ, ಬನ್ನಿ. ನಮ್ಮ ಪ್ರತಿಮಾ ಅಕ್ಕ, ನನ್ನ ಸ್ನೇಹಿತರು, ನನ್ನ ಆತ್ಮೀಯರು ಕೂಡ. ಆ, ಈ ಸಲ ಕ್ಯಾಂಪನ್ನು ಇವರೇ ನಡೆಸ್ತಾ ಇರೋದು. ಈ ಕ್ಯಾಂಪಲ್ಲಿ ಏನೇನಿರುತ್ತೆ, ಯಾವ್ಯಾವ ರೀತಿ ಚೆಕಪ್ಗಳಿರುತ್ತೆ ಎಲ್ಲಾನು ಇವ್ರ ಹತ್ರನೇ ಕೇಳ್ಕೊಳ್ಳೋಣ ಬನ್ನಿ. ಹೇಳಿ ಅಕ್ಕ.
ಹಾಯ್ ಫ್ರೆಂಡ್ಸ್, ಈಗ ಯುವ ಪೀಳಿಗೆಯಲ್ಲಿ ಫಸ್ಟ್ ಕಾಣ್ತಾ ಇರೋದು ಎಲ್ಲರಲ್ಲೂ ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕು. ತಿಂತಿದ್ದವ್ರಿಗೂ ಹಾರ್ಟ್ ಅಟ್ಯಾಕು, ಕೂತಿರೋರ್ಗೆ ಹಾರ್ಟ್ ಅಟ್ಯಾಕ್ ಅಂತಾರೆ. ಒಂದು ಫಂಕ್ಷನ್ಗೆ ಅಂತ ಹೋಗಿ ಎಂಜಾಯ್ಮೆಂಟ್ ಮಾಡಿ ಡ್ಯಾನ್ಸ್ ಮಾಡ್ತಿರೋರಲ್ಲಿ ಸುಸ್ತಾಗಿ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಅದೊಂದು ಅವೇರ್ನೆಸ್ನ ನಾವು ತಡಿಬೇಕು ಅನ್ನೋ ಉದ್ದೇಶದಿಂದ ಮೈಸೂರು ನಾರಾಯಣ ಹಾಸ್ಪಿಟ್ಲಿಂದ ಡಾಕ್ಟರ್ ಹರ್ಷಿತಾ ಅವರ ಮುಕ್ ಮುಂದಾಳತ್ವದಲ್ಲಿ ವಾಸವಿ ಯುವತಿಯರ ಸಂಘದಿಂದ ನಾವು ಕಾರ್ಡಿಯೋ ಚೆಕಪ್ ಅಂತ ಆರ್ಗನೈಸ್ ಮಾಡಿದ್ದೀವಿ. ಫಸ್ಟ್ ಅವರು ಶುಗರು, ಬಿ ಪಿ ಎಲ್ಲ ಚೆಕ್ ಮಾಡಿ ನಂತರ ಡಾಕ್ಟ್ರ್ ಸಜೆಷನ್ ಮೇಲೆ ಇ ಸಿ ಜಿಗೆ ರೆಫರ್ ಮಾಡ್ತಿದ್ದಾರೆ. ಎಬೋವ್ ಫಾರ್ಟಿ ಮೇಲೆ ಇರೋರ್ಗೂ ಸಹ ಅವರು ಒಂದು ಜನರಲ್ ಚೆಕಪ್ ಇರಲಿ ಅನ್ನೋ ಉದ್ದೇಶಕ್ಕೆ ಇ ಸಿ ಜಿ ಮಾಡ್ತಿದ್ದಾರೆ. ಅನ್ಯಥಾ ಯಾರು ತಪ್ಪು ಮಾಹಿತಿನ ಇದು ಮಾಡೋಕ್ಕೆ ಹೋಗಬೇಡಿ. ಫ್ರೀ ಕ್ಯಾಂಪ್ ಅಂತ ಹೇಳಿ ಎದುರಿಸ್ತಾರೆ ಮಾಡ್ತಾರೆ ಅನ್ನೋ ಥರ ಏನಿಲ್ಲ. ನಿಮ್ಮಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಮಾತ್ರ ಅವರು ನಿಮಗೆ ಸಜೆಷನ್ ಕೊಡ್ತಾರೆ. ಇಲ್ಲ ಅಂದರೆ ಆ ಥರ ಏನು ಎದುರಿಸೋ ಅಂಥದ್ದೇನಿಲ್ಲ. ಆಲ್ರೆಡಿ ನಾನು ಚೆಕಪ್ ಮಾಡಿಸ್ಕೊಂಡಿದ್ದೀನಿ, ದಯವಿಟ್ಟು ಬನ್ನಿ, ಈ ಥರ ಫ್ರೀ ಚೆಕಪ್ ಇರೋರಿಗೆ ಸಹಕಾರ ಕೊಡಿ ಅಂತ ಕೇಳ್ಕೊತಾರೆ.
ನೋಡಿದ್ರಲ್ಲ, ಈಗಿನ ಕಾಲದಲ್ಲಿ ನೂರು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಕೊಡೋದಕ್ಕೂ ಜನ ಯೋಚನೆ ಮಾಡ್ತಾರೆ. ಹಾಗಿದ್ದಾಗ ತನ್ನ ಸ್ವಂತ ಖರ್ಚಲ್ಲಿ ಒಂದು ಫ್ರೀ ಕ್ಯಾಂಪ್ ನಡೆಸಿ ಎಲ್ಲರಿಗೂ ಯೂಸ್ ಆಗಲಿ ಅಂತ ಕ್ಯಾಂಪ್ ನಡೆಸ್ತಾ ಇದ್ದಾರೆ. ಬಂದು ಇದ್ರ ಸದುಪಯೋಗನ ಎಲ್ಲರೂ ಪಡ್ಕೊಳ್ಳಿ. ಅದು ಅಲ್ಲದೆ ಈಗ ನಾವು ನೋಡಿದೀವಿ, ನಮ್ಮ ಖ್ಯಾತ ಕಾಮಿಡಿ ಆಕ್ಟರ್ ರಾಕೇಶ್ ಪೂಜಾರಿ ಅವರು ಕೂಡ ಲೋ ಬಿ ಪಿ ಇಂದ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಯ್ತು ಅಂತ.
ರಾಕೇಶ್ ಪೂಜಾರಿ.
ಈಗ ಹಾರ್ಟ್ ಅಟ್ಯಾಕ್ ಅನ್ನೋದಕ್ಕೆ ಕಾರಣನೇ ಬೇಕಿಲ್ಲ, ಹೇಗ್ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಬರುತ್ತೆ, ಯಾವಾಗ ಬೇಕಾದ್ರೂ ಬರುತ್ತೆ. ಮಾತಾಡ್ತಿರೋ ನಾನು ಇನ್ನೊಂದು ಐದು ನಿಮಿಷಕ್ಕೆ ಇರ್ತೀನೋ ಇಲ್ವೋ ಅನ್ನೋ ಗ್ಯಾರಂಟಿನೇ ನಮ್ಗೆ ಇರೋದಿಲ್ಲ. ನಮ್ಮ ಹೃದಯ ಎಷ್ಟು ಮುಖ್ಯ ಅಂದ್ರೆ, ಜೀವನದ ಪ್ರತಿಯೊಂದು ಕ್ಷಣನ ನಾವು ಆನಂದಿಸ್ಬೇಕು ಅಂದ್ರೆ ಅದು ನಮ್ಗೆ ಹೆಲ್ದಿಯಾಗಿದ್ರೆ ಮಾತ್ರ ಸಾಧ್ಯ. ಹಾಗೆ ಬರೀ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಯಾರು ಬಂದು ಚೆಕಪ್ ಮಾಡಿಸ್ಕೊಳ್ಳೋದಲ್ಲ. ನಮ್ಮ ಹೆಲ್ತಿಗೆ, ನಮ್ಮ ಫ್ಯೂಚರ್ಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ನಮ್ಮವ್ರಿಗೋಸ್ಕರ ನಾವು ಬಂದು ಸುಮ್ಮನೆ ಒಂದು ಚೆಕಪ್ ಮಾಡಿಸ್ಕೊಂಡು ಹೋಗೋಣ. ಈಗ ನಾವು ಹಾಸ್ಪಿಟ್ಲಿಗೆ ಹೋಗಿ ಮಾಡಿಸ್ಕೊಳ್ತೀವಿ ಅಂದ್ರೆ ನಿಮ್ಗೆ ಎಷ್ಟು ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಕೆಲವೊಮ್ಮೆ ಎಷ್ಟೋ ಜನಕ್ಕೆ ಆ ಸಾವಿರಾರು ರೂಪಾಯಿ ಖರ್ಚು ಮಾಡೋದಕ್ಕೆ ಸ್ವಲ್ಪ ಸಮಯ ಅಥವಾ ಸಮಯದ ಅಭಾವ ಇರ್ಬೋದು, ಪರಿಸ್ಥಿತಿಗಳು ಇರ್ಬೋದು.
ಬನ್ನಿ ಅಕ್ಕ.
ಇಲ್ಲಿ ಫ್ರೀ ಚೆಕಪ್ ಇದೆ, ಬಂದು ಒಮ್ಮೆ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.
ಹಾಂ ಹಾಂ.
ಬನ್ನಿ ಒಳಗಡೆ ಹೋಗೋಣ, ಯಾವ್ಯಾವ ರೀತಿ ಚೆಕಪ್ ಮಾಡ್ತಾರೆ, ಏನೇನಿರುತ್ತೆ ಅಂತ ನಾನು ತೋರಿಸ್ತೀನಿ.
ಚೆಕಪ್ ಮಾಡಿಸ್ಕೊಳ್ಳುವಾಗ ಈ ರೀತಿ ಕೂಪನ್ ಕೊಡ್ತಾರೆ ನಿಮಗೆ. ಅದ್ರ ಜೊತೆಗೆ ಈ ರೀತಿ ಒಂದು ಬ್ರೋಚರ್ ಕೊಡ್ತಾರೆ. ಇದರಲ್ಲಿ ಈ ಕೆಳಗಡೆ ಕೊಟ್ಟಿರೋಂಥ ಇಷ್ಟು ಟೆಸ್ಟ್ಗಳೇನಿದೆ ಅದು ನಿಮಗೆ ಫೋರ್ ಟ್ರಿಬಲ್ ನೈನ್ಗೆ ಆಗುತ್ತೆ ಇಷ್ಟು ಟೆಸ್ಟ್ಗಳು ನೀವು ಮಾಡಿಸೋದಾದರೆ. ಅದೇ ನೀವು ಇಲ್ಲಿ ಚೆಕಪ್ಪಿಗೆ ಬಂದು ಈ ಕೂಪನ್ ನೀವು ತಗೊಂಡು ಅಲ್ಲಿಗೆ ಚೆಕಪ್ಪಿಗೆ ಹೋದರೆ, ನಾರಾಯಣ ಹೃದಯಾಲಯಕ್ಕೆ ಹೋದರೆ ನಿಮಗೆ ಇದು ಕಡಿಮೆಲಾಗುತ್ತೆ. ಇಲ್ಲಿ ಹಾಕಿದ್ದಾರೆ ನೋಡಿ, ಈ ಅಮೌಂಟೆಲ್ಲ ಆಗುತ್ತೆ ನಿಮಗೆ. ತುಂಬಾ ಕಡಿಮೆಯಲ್ಲಿ ಸಿಗುತ್ತಂತೆ. ತೌಸಂಡ್ ಫೈವ್ ಹಂಡ್ರೆಡು ಈ ರೇಂಜಿಗೆ ನಿಮಗೆ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಅವರ ಸ್ಟಾಫ್ ಇದ್ದಾರೆ ನೋಡಿ, ಅವರೇ ಹೇಳ್ತಾ ಇದ್ದಾರೆ. ಸೊ ಈಗ ನನಗೂ ಚೆಕ್ ಮಾಡಿದ್ರು, ಬಿ ಪಿ ಲೋ ಇದೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇದು ಇವತ್ತು ಒಂದು ದಿನದ ಮಟ್ಟಿಗೆ ಮಾತ್ರ ಕುಶಾಲನಗರದಲ್ಲಿ ಇರುತ್ತೆ. ಬಂದಿದ್ರೆ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸಮಿತಿಲಿ ಇರೋದ್ರಿಂದ ಏನಕ್ಕೆ ಒಂದು ಸಂಘಕ್ಕೆ ಒಂದು ಕಾರ್ಯಕ್ರಮ ಆಗಲಿ ಅಂತ ಮೀಟಿಂಗ್ ನಮಗೆ.
ಇದು ಇವತ್ತು ಒಂದು ದಿನದ ಚೆಕಪ್ ಆಗಿತ್ತು. ಇನ್ನೂ ಯಾವ್ದಾದ್ರು ಇದೇ ರೀತಿ ವಿಷಯಗಳಿದ್ರೆ ನಾನು ನಿಮಗೆ ತಿಳಿಸ್ತೀನಿ. ಧನ್ಯವಾದ.